For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes and child-friendly spaces. Our approach encourages children to think, do and explore through critical thinking, touch and feel learning, conversations and early education. For admissions and inquiries, visit us at Carmel Kids, Srivari Nilayam near Ayyappa Temple.
ಇರಿ.
ಹೋಗುತ್ತೆ, ಅದೇನಿಲ್ಲ.
ಹಾ ಹಾ ಎಲ್ಲೆಲ್ಲೆಲ್ಲ ಎನ್ಕ್ರೋಚ್ಮೆಂಟ್ ಇದೆ ಅದು ಮಾತ್ರ ಹೋಗುತ್ತೆ.
ಎಕ್ಸಾಂಪಲ್ ಇಲ್ಲಿ ನೋಡಿ ಸ್ವಲ್ಪ.
ಇರಿ ಇರಿ.
ಇಲ್ಲ ಇಲ್ಲ ಇಲ್ಲ, ಇದು ಇವ್ರದ್ದು ಹಳೆ ಇದು, ಆಯ್ತಾ? ಇಲ್ಲಿ ಇಲ್ಲಿವರೆಗೂ ಹೋಗುತ್ತೆ. ಈಗ ಅವ್ರು ಆಲ್ರೆಡಿ ಬಿಚ್ಕೊಂಡು ಅವರೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನೀಟಾಗಿ.
ಓಕೆ, ಅಂದ್ರೆ ಎನ್ಕ್ರೋಚ್ಮೆಂಟ್ಸ್ ಮಾತ್ರ ಹೋಗುತ್ತೆ, ಆ ಸ್ವಂತದ್ದು ಏನೂ ಹೋಗಲ್ಲ ಯಾರಿಗೂ.
ಹೋಗುತ್ತೆ ಯಾವ ಅವ್ರ ಸ್ವಂತ ಇದ್ರಲ್ಲಿ ಯಾವ ಬರೀ ಎನ್ಕ್ರೋಚ್ಮೆಂಟ್ ಮಾತ್ರ
ಇರಿ ಸರ್, ಬನ್ನಿ ಸರ್, ಇದನ್ನ ಆಮೇಲೆ ಮಾತಾಡ್ತೇನೆ. ಇರಿ ಸರ್, ನಡ್ಕೊಂಡು ಹೋಗೋದು ತಾನೇ ಇದು.
ಇದು ಮಾತ್ರ. ಇದು ಅವ್ರ ಸ್ವಂತ ಮನೆಗಳು ಯಾವ್ದು ಹೋಗಲ್ಲ. ನೀವು ಬರೀ ಎನ್ಕ್ರೋಚ್ಮೆಂಟ್ಸ್ ಮಾತ್ರ. ಏನ್ ಎನ್ಕ್ರೋಚ್ಮೆಂಟ್ಸ್ ಇದೆಯೋ ಅದು ಮಾತ್ರ ಹೋಗುತ್ತೆ. ಅವ್ರು ನೋಡೋದು ಅವರೇ ರೆಡಿ ಮಾಡ್ತಾರೆ.
ಇದು ಅವರೇ ಹೊಡ್ಕೊಳ್ತಾರ ಅಥವಾ ನಿಮ್ ನಮ್ಮ
ಅವ್ರವ್ರೆ, ಇಲ್ಲ ಇಲ್ಲ, ಅವ್ರವ್ರೆ ಯಾವ್ದೆಲ್ಲ ಇದೆಯೋ ಅವ್ರವ್ರೇ ಓಡ್ಕೊಳ್ತಾ ಇದ್ದಾರೆ.
ಹಾ
ಇಲ್ಲ ನೀವು ನಮ್ ಸಹಾಯ ಮಾಡೋನವ್ರಿಗೆ ನಾವು ಓಡ್ಕೊಳ್ತೀವಿ.
ನಗರಸಭೆಯಿಂದ ನೀವು ಸಹಕಾರ P W D ಅವರೇ ಮಾಡ್ಕೊಡ್ತಾರೆ.
ನಗರಸಭೆ ನಗರಸಭೆ ಇಲ್ಲ, P W D P W D ಇಲ್ಲ. ಅವರು ಯಾರು ಕಾಂಟ್ರಾಕ್ಟರ್ಸ್ ಇದ್ದಾರೋ ಅವರು ಸಹಾಯ ಮಾಡ್ತಾರೆ.
ಅದಕ್ಕೇನಾದ್ರು ಅದಕ್ಕೇನಾದ್ರು ಶುಲ್ಕ ಕಟ್ಟಬೇಕಾಗುತ್ತಾ?
ಏನಿಲ್ಲ ಏನಿಲ್ಲ ಏನಿಲ್ಲ, ಅಂತಲ್ಲ ಏನಿಲ್ಲ. ಅವ್ರು ಸಪೋರ್ಟ್ ನಾವು ಮಾಡೋದು, ಅವ್ರು ನಮ್ಗೆ ಕೋಆಪರೇಟ್ ಮಾಡ್ತಾರೆ, ನಾವು ಸಪೋರ್ಟ್ ಮಾಡ್ತೀವಿ.
ಉಚಿತವಾಗಿ? ಓಕೆ ಓಕೆ
ಒಳಗೆ ಈಗ ಮಾಡ್ಕೊಂಡ್ರೆ ಎಲ್ಲಾನು ಕ್ಲೀನಾಗಿ ಫ್ರಂಟಿಗೆ ಮಾತ್ರ ಅವ್ರು ಇದು ಅವರೇ ಟಚ್ ಮಾಡ್ಕೊಳ್ತಾ ಇದಾರೆ. ಅವ್ರು ನೋಡಿ ಮೇಲೆ
ಹಾ
ಮೇಲೆ ಅವರೇ ಹೊಡ್ತಿದ್ದಾರೆ ಎಲ್ಲ, ಅವರವರೇ ಮಾಡ್ಕೊಳ್ತಾ ಇದ್ದಾರೆ.
ಸರಿ.
ಇದು ಅವ್ರ ಸ್ವಂತ ಮನೆಗಳು ಯಾವ್ದು ಹೋಗಲ್ಲ. ನೀವು ಬರೀ ಎನ್ಕ್ರೋಚ್ಮೆಂಟ್ಸ್ ಮಾತ್ರ. ಏನ್ ಎನ್ಕ್ರೋಚ್ಮೆಂಟ್ಸ್ ಇದೆಯೋ ಅದು ಮಾತ್ರ ಹೋಗುತ್ತೆ. ಅವ್ರು ನೋಡೋದು ಅವರೇ ರೆಡಿ ಮಾಡ್ಕೊಳ್ತಾರೆ.
ಇದು ಅವರೇ ಹೊಡ್ಕೊಳ್ತಾರ ಅಥವಾ
ಅವ್ರವ್ರೆ, ಇಲ್ಲ ಇಲ್ಲ, ಅವ್ರವ್ರೆ ಯಾವ್ದೆಲ್ಲ ಇದೆಯೋ ಅವ್ರವರೇ ಓಡ್ಕೊಳ್ತಾ ಇದ್ದಾರೆ. ಇಲ್ಲ ನೀವು ನಮ್ ಸಹಾಯ ಮಾಡೋನವ್ರಿಗೆ ನಾವು ಓಡ್ಕೊಳ್ತೀವಿ.
ನಗರಸಭೆಯಿಂದ ನೀವು ಸಹಕಾರ P W D ಅವರೇ ಮಾಡ್ತಾರೆ.
ನಗರಸಭೆ ನಗರಸಭೆ ಇಲ್ಲ, P W D P W D ಇಂದ ಅವರು ಯಾರು ಕಾಂಟ್ರಾಕ್ಟರ್ಸ್ ಇರ್ತಾರೋ ಅವ್ರು ಸಹಾಯ ಮಾಡ್ತಾರೆ.
ಅದಕ್ಕೇನಾದ್ರು ಅದಕ್ಕೇನಾದ್ರು ಶುಲ್ಕ ಕಟ್ಟಬೇಕಾಗುತ್ತಾ?
ಏನಿಲ್ಲ ಏನಿಲ್ಲ ಏನಿಲ್ಲ, ಅಂತಲ್ಲ ಏನಿಲ್ಲ. ಅವ್ರು ಸಪೋರ್ಟ್ ನಾವು ಮಾಡೋದು, ಅವ್ರು ನಮ್ಗೆ ಕೋಆಪರೇಟ್ ಮಾಡ್ತಾರೆ, ನಾವು ಸಪೋರ್ಟ್ ಮಾಡಂಗಿರತ್ತೆ.
ಉಚಿತವಾಗಿ?
ಸರ್, ಹೋದ ವಾರ ಎಮ್ ಎಲ್ ಎ ಮೇಡಮ್ ಅವರು ಪೂಜೆ ಮಾಡಿಸಿ ಈ ರಸ್ತೆ ಅಗಲೀಕರಣ ಇನ್ನೂ ಸಹ ಪ್ರಾರಂಭ ಮಾಡಿಸಿದ್ರು. ಮೇಡಮ್ ಅವರು ಒಂದು ವಾರ ಕಾಲಾವಕಾಶ ಕೊಡಿ, ಅವ್ರವ್ರು ಯಾರ್ಯಾರು ಏನಾದ್ರು ತೆರವುಗೊಳಿಸೋದಾದ್ರೆ ಶೀಟ್ಗಳು ಅದು ಇದು ಬಿಚ್ಕೊಳ್ಳೋದಾದ್ರೆ ಬಿಚ್ಕೊಳ್ಳಿ ಅಂತ ಹೇಳಿದ್ರು. ಕರೆಕ್ಟಾಗಿ ಒಂದು ವಾರ ನಾವು ಕಾಲಾವಕಾಶ ಕೊಟ್ವಿ. ಅವ್ರವ್ರು ಯಾರ್ಯಾರೆಲ್ಲ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ ಸ್ವಯವಾಗಿ. ಮತ್ತೆ ಪಬ್ಲಿಕ್ ಏನು ಮಾಡಿದ್ದಾರೆ, ಆ, ಇಲ್ಲ ಸರ್ ನಿಮ್ಮ ಕಡೆಯಿಂದ ಜೆ ಸಿ ಬರುತ್ತೆ, ನಮ್ಗೆ ಸಪೋರ್ಟ್ ಮಾಡಿ ಸ್ವಲ್ಪ ನಾವು ಓಡ್ಕೊಡಿ ಅಂತ ಕೇಳಿದ್ದಾರೆ. ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ. ಅದಕ್ಕೆ ಏನು ಶುಲ್ಕಗಳಿಗೆಲ್ಲ ಏನು ತಗೊಳ್ಳಲ್ಲ. ನಿನ್ನೆ ಮಂಗಳವಾರದಿಂದ ಕಾಮಗಾರಿ ಫುಲ್ ಫ್ಲೆಜ್ ಆಗಿ ಶುರು ಆಗಿದೆ. ನೆನ್ನೆಲ್ಲ ಟ್ರೆಂಚ್ ಹೊಡೆದ್ರು, ಇವತ್ತು ಮೆಟೀರಿಯಲ್ ಬಂದು ಬೀಳ್ತಾ ಇದೆ. ನಾಳೆ ಪಿ ಸಿ ಸಿ ಕೆಳಗೆ ಕಾಂಕ್ರೀಟ್ ಹಾಕ್ತಾರೆ.
ಸರ್, ನಿಮ್ಮ ಎಷ್ಟು ಖುಷಿ ಆಗುತ್ತೆ ಸರ್ ನಿಮ್ಮ ವಾರ್ಡಲ್ಲಿ?
ವಜ್ರ ಖುಷಿ ಖುಷಿ ಅಂದ್ರೆ ನಾನು ಬಂದಾಗಿಂದ ನನಗೆ ದಿನಾ ಒಂದೊಂದು ಕಂಪ್ಲೇಂಟ್ ಬರ್ತಾ ಇತ್ತು, ರೋಡಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇದೆ ಸರ್, ಮಕ್ಕಳು ಓಡಾಡಕ್ಕಾಗಲ್ಲ, ಈ ಕ್ರಾಸಿಂದ ಆ ಕ್ರಾಸ್ಗೆ ಹೋಗೋಕ್ಕಾಗಲ್ಲ. ಈಗ ಟೋಟಲ್ ನಮ್ದು ರೆಸಿಡೆನ್ಸಿಯಲ್ ಏರಿಯಾ ಇದು. ಈ ಸ್ವರ್ಣನಗರ್ಗೆನೆ ಎಂಟು ಕ್ರಾಸಸ್ ಬರುತ್ತೆ. ಇಲ್ಲಿ ಸಿಕ್ಸ್ ಕ್ರಾಸ್ ಇಂದ ಪ್ರಾರಂಭ ಆಗಿ ಟ್ವೆಲ್ತ್ ಕ್ರಾಸಸ್ ವರೆಗೂ ಟ್ವೆಲ್ವ್ ಕ್ರಾಸಸ್ ಕ್ರಾಸ್ ಮಾಡಬೇಕು ಜನಗಳು. ವೆಹಿಕಲ್ಸ್ ಓಡಾಡಕ್ಕೆ, ಮಕ್ಕಳು ಶಾಲೆಗೆ ಓಡಾಡಕ್ಕೆ, ಎಲ್ಲ ಎಲ್ಲೂ ಹೋಗಕ್ಕೂ ಬರಕ್ಕಾಗ್ತಾ ಇಲ್ಲ. ವಿವೇಕ್ ನಗರಿಂದ ಅಯ್ಯಪ್ಪ ನಗರಿಂದ ಬರೋದನ್ನು ಐದು ಕ್ರಾಸ್ ಬರುತ್ತೆ. ಇದೆಲ್ಲಾನು ಬಂದು ಜಂಕ್ಷನ್ ತರ ಇದು ಮೈನ್ ರೋಡ್ ಆಗುತ್ತೆ. ಅಲ್ಲಿ ಪ್ರತಿದಿನಾನು ಈ ಸಂಜೆ ಹೊತ್ತೆಲ್ಲ ಆರು ಗಂಟೆಗೆ ಮೇಲೆ ಸ್ವಲ್ಪ ಆ ಕುಡಿದ್ರು ಹೋಗ್ತಾರೆ, ಈ ಕಡೆ ಬರ್ತಾರೆ ಅಂತ ನಮ್ಗೆ ಎಲ್ಲರಿಗೂ ಗೊತ್ತು, ಬಾರ್ಗಳಿರೋದ್ರಿಂದ. ಆ ಸಂಜೆ ಹೊತ್ತಲ್ಲಿ ತುಂಬಾ ಫಾಸ್ಟ್ ಆಗಿ ಹೋಗ್ತಾರೆ, ಯಾರು ಹೋಗಕ್ಕಾಗಲ್ಲ, ಬರುತ್ತೆ. ಆಕ್ಸಿಡೆಂಟ್ಸ್ ಡೈಲಿ ಇರುತ್ತೆ, ಒಬ್ರಿಲ್ಲ ಒಬ್ರು ಆಕ್ಸಿಡೆಂಟ್ ಆಗ್ತಾರೆ, ಹಾಸ್ಪಿಟಲ್ ಹೋಗ್ತಾನೆ ಕರೆಸ್ತಾ ಇದ್ವಿ, ಸ್ವಲ್ಪ ಸ್ಪೀಡ್ ಬ್ರೇಕರ್ ಅದು ಇದು ಇಲ್ಲ ಏನಾದ್ರು ಮಾಡ್ಕೊಡಿ ಅಂತ ಕೇಳ್ತಾ ಇದ್ರು. ಆ ಮೇರೆಗೆ ನಾವು ನಮ್ಮ ಎಮ್ ಎಲ್ ಎ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಎಮ್ ಎಲ್ ಎ ಅವ್ರ ಕಡೆಯಿಂದ ನಾವು ಆ, ಇದನ್ನ ಅಗಲೀಕರಣಕ್ಕೆ ಡಬಲ್ ರೋಡ್ ಅಂತ ಕೇಳಿದ್ವಿ. ಡಬಲ್ ರೋಡ್ ಮಾಡಕ್ ಹೋದ್ರೆ ಆ ಸೆಂಟ್ರಿಂದ ನಲ್ವತ್ತಡಿ ಬೇಕಾಗಿದೆ. ನಲ್ವತ್ತಡಿ ಕೊಟ್ರೆ ಒಂದು ಸ್ಟ್ರೆಚ್ ಮನೆಗಳೇ ಇರಲ್ಲ ಯಾವುದು. ಪಾಪ ಅವರು ಕಷ್ಟ ಬಿದ್ದು ಅವ್ರ ಸ್ವಂತ ದುಡ್ಡಲ್ಲಿ ಅವರು ಮಾಡ್ಕೊಂಡಿರೋದು, ಆ ತಗೊಂಡಿರೋ ಮನೆಗಳು ಜಾಗಗಳು ಇದೆಲ್ಲ ಏನು ಯಾರು ಫ್ರೀಯಾಗಿ ಏನ್ ಕೊಟ್ಟಿದ್ದು ಏನಿಲ್ಲ. ಅದರಿಂದ ಅವರು ರಿಕ್ವೆಸ್ಟ್ ಮಾಡಿದ್ರು, ಸರ್ ಅಷ್ಟು ಹೋಗ್ಬಿಟ್ರೆ ನಮ್ಗೆ ಇರೋಕ್ಕೆ ಬೇರೆ ಬಾಳಕ್ಕೆ ಏನಿಲ್ಲ, ಆಲ್ಟರ್ನೇಟ್ ಹೋಗಕ್ಕಾಗಲ್ಲ, ನಮ್ ದುಡ್ಡು ನಾವು ಕಷ್ಟ ಬಿದ್ದಿದ್ವಿ ಸರ್ ಅಂತ ಕೇಳಿದ್ದಕ್ಕೆ ಮೇಡಮ್ ಅವ್ರನ್ನ ಇದೇ ಮಾತನ್ನ ಮೇಡಮ್ ಅವ್ರಿಗೆ ಮೇಡಮ್ ಅವ್ರು ಕೂತು ಮತ್ತೆ ಆ ಒಂಬತ್ತು ಮೀಟರ್ ನಲ್ವತ್ತಡಿ ಅನ್ನೋದು ಅಂತ ಅದು ಮಾಡ್ಬಿಟ್ಟು ಸೆಂಟ್ರಿಂದ ಏಳು ಮೀಟರ್ ಸಾಕು, ಅಲ್ಲಿ ತಗೊಂಡ್ರೆ ಡಬಲ್ ರೋಡ್ ಇದು ಡಿವೈಡರ್ ಇಲ್ದಿರ ಡಿವೈಡರ್ ಇಲ್ದಿರ ಇದನ್ನ ರೋಡ್ ಅಗಲೀಕರಣ ಆಗತ್ತೆ. ಡಬಲ್ ರೋಡ್ ಅನ್ನಲ್ಲ, ಅಗಲೀಕರಣ ಆಗತ್ತೆ. ಹತ್ತು ರೋಡ್ ಟ್ಯಾಪ್ ಇದು ಬ್ಲಾಕ್ ಟಾಪ್ ಬರುತ್ತೆ, ತಾರ್ ರೋಡೇ ಹತ್ತು ಮೀಟರ್ ಬರುತ್ತೆ ಕಂಟಿನ್ಯೂ ಆಗಿ ಹತ್ತು ಮೀಟರ್ ಬ್ಲಾ ಬಿ ಟಿ ಹಾಕಿ ಹತ್ತು ಮೀಟರ್ ಟೋಟಲ್ ರೋಡು. ಅಲ್ಲಿಂದ ಒಂದು metre either side electric pole, water line, ಈ ಕೇಬಲ್ಸ್ ಅದಕ್ಕೆಲ್ಲ ಬಿಟ್ಟು ಏದರ್ ಸೈಡ್ ಎರಡು ಕಡೆನೂ ಒಂದೊಂದು ಮೀಟ್ರು ಗ್ಯಾಪ್ ಬಿಡ್ತೀವಿ. ಅದಾದ್ಮೇಲೆ ಒಂದು ಮೀಟ್ರು ವೆಂಟು, ಒಂದು ಮೀಟ್ರ್ ಒಂದು ಮೀಟ್ರ್ ವೆಂಟ್ ಬರುತ್ತೆ, ಎರಡು ಕಡೆ ಡ್ರೈನ್ ಬರುತ್ತೆ, ಎರಡು ಕಡೆನು ಏದರ್ ಸೈಡ್ ಎರಡು ಕಡೆನೂ ಟೋಟಲ್ ಹದಿನಾಲ್ಕು ಮೀಟರ್ ತಗೊಳ್ತಾ ಇದೀವಿ. ಸೆಂಟ್ರಿಂದ ಏಳು ಮೀಟರ್ ಈ ಕಡೆ, ಏಳು ಮೀಟರ್ ಆ ಕಡೆ. ಯಾರಿಗೂ ಒಂದ್ ಕಡೆ ಆ ಏನೋ ಫೇವರ್ ಇಲ್ಲ, ಅನ್ಫೇವರ್ ಯಾರಿಗೂ ಇಲ್ಲ. ರೋಡ್ ಏನಿದೆ ಆ ರೋಡ್ ಅಲ್ಲಿ ಮಧ್ಯ ಮಾಡ್ತೀವಿ, ಆ ಮಧ್ಯದಿಂದ ಏಳು ಮೀಟರ್ ತಗೊಳ್ತೀವಿ, ಈ ಕಡೆ ಏಳು ಮೀಟರ್ ಆ ಕಡೆ ಹೋಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಅಡಿ ಒಂದು ಮೀಟರ್ ಒಂದೂವರೆ ಮೀಟರ್ ಹೋಗುತ್ತೆ, ಒಬ್ಬೊಬ್ರಿಗೆ ಎರಡು ಮೀಟರ್ ಹೋಗುತ್ತೆ, ಒಬ್ಬೊಬ್ರಿಗೆ ಏನು ಹೋಗಲ್ಲ.
ಯಾರು ಒಳಗಿದಾರೋ ಅವ್ರಿಗೆಲ್ಲ, ಹೊರಗೆ ಬಂದಿರೋರು ಏನ್ ಎನ್ಕ್ರೋಚ್ಮೆಂಟ್ಸ್ ಇದೆ ಅದು ಮಾತ್ರ ಕಟ್ ಆಗತ್ತೆ ಹೊರತು ಯಾರ್ದು ಬಿಲ್ಡಿಂಗ್ ಏನು ಕೈ ಇಕ್ಕಂಗಿಲ್ಲ.
ಸರ್, ನಿಮ್ಮ ವಾರ್ಡ್ ಜನರಿಗೆ ನೀವು ಏನು ಹೇಳಕ್ಕೆ?
ಜ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಇದು ಒಂದು ಒಂದ್ ಎರಡು ತಿಂಗಳು ಕೆಲಸ ಆಗತ್ತೆ, ಇದಕ್ಕೆ ಕೋಆಪರೇಟ್ ಮಾಡಬೇಕು. ಅವ್ರವರೇ ಸ್ವಲ್ಪ ತೆರವುಗೊಳಿಸ್ಕೊಟ್ರೆ ಅವ್ರಿಗೆ ಖರ್ಚುಗಳು ಸ್ವಲ್ಪ ಕಡಿಮೆ ಆಗ್ಬೋದು. ಯಾಕಂದ್ರೆ ಅವ್ರದ್ದು ಏನ್ ಮಾರ್ಕ್ ಹಾಕಿದೀವಿ ಪಿ ಡಬ್ಲ್ಯೂ ಕಡೆಯಿಂದ ಮಾರ್ಕ್ ಹಾಕಿ ಕೊಟ್ಟಿದಾರೋ ಅದನ್ನ ಅವರೇ ಕರೆಕ್ಟಾಗಿ ಮಾಡ್ಕೊಂಡ್ರೆ ಸ್ವಲ್ಪ ಖರ್ಚುಗಳು ಕಡಿಮೆ ಆಗತ್ತೆ, ಡ್ಯಾಮೇಜಸ್ ಕಡಿಮೆ ಆಗತ್ತೆ. ಸಪೋಸ್ ಇವ್ರು ಏನಾದ್ರು ಮಾಡಿದ್ರೆ ಇವ್ರಿಗೆ ಅಷ್ಟು ಐಡಿಯಾ ಇರಲ್ಲ, ಮಾರ್ಕ್ ಹಾಕಿದ್ವಿ ಅಂತ ಎಳಿತಾರೆ, ಸ್ವಲ್ಪ ಇನ್ನ ಒಂದಡಿ ಎರಡು ಅಡಿ ಜಾಸ್ತಿ ಹೋದ್ರೆ ಅವ್ರ ಖರ್ಚುಗಳು ಜಾಸ್ತಿ ಆಗ್ಬೋದು ಅಂತ ನನ್ಗೆ ಒಂದು ಅನಿಸಿಕೆ. ಅದಕ್ಕೆ ಅವರೇ ಕೋಆಪರೇಟ್ ಮಾಡ್ತೇನೆ ಅಂತಾನೆ ಹೇಳಿದ್ದಾರೆ. ಒಬ್ರು ಇಬ್ರು ಹೆಂಗ್ ಹಿಂಗಿರೋರ್ನು ಸ್ವಲ್ಪ ಕೋಆಪರೇಟ್ ಮಾಡಿ ಕೊಟ್ಬಿಟ್ರೆ ಈ ವರ್ಕು ತುಂಬಾ ಈಸಿಯಾಗಿ ಆಗುತ್ತೆ. ಅದು ಅಷ್ಟು ಆದಷ್ಟು ಬೇಗ ನೈಟ್ ಅಂಡ್ ಡೇ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ, ಆದಷ್ಟು ಬೇಗ ಮುಗಿಸ್ಕೊಡೋಕ್ಕೂ ರೆಡಿ ಇದ್ದಾರೆ. ಆ ಪಬ್ಲಿಕ್ ಅಲ್ಲಿ ಕೇಳ್ಕೊಳ್ಳೋದು, ಆ ಈ ತೊಂದರೆಗೆ ಸ್ವಲ್ಪ ನೀವು ಸಹರಿಸ್ಬೇಕು. ಪ್ಲಸ್ ಇಂಥ ಒಳ್ಳೆ ಕೆಲಸ ನಡೀತಾ ಇದೆ, ಅದು ನಿಮ್ ಬೇಡಿಕೆಯಿಂದಾನೆ. ಇಲ್ಲಿ ನಮ್ಮ ವಾರ್ಡಲ್ಲಿ ನಮ್ಮ ಇಲ್ಲಿ ಯಾರು ರೆಸಿಡೆನ್ಸ್ ಇದ್ದಾರೆ, ಯಾರು ಅಂಗಡಿ ಮಾಲೀಕರಿದ್ದಾರೆ, ಅವರು ಅವ್ರ ಅವ್ರಿಗೋಸ್ಕರನೇ ನಾವು ಇದನ್ನ ಮಾಡ್ತಾ ಇರೋದು. ನಾವು ಎಲ್ಲರ ಅನುಕೂಲಕ್ಕೂ ಹೊರಗಿಂದ ಬರೋರ್ಗೆ ಒಳಗಿಂದ ಬರೋರ್ಗೆ ಯಾವ ತೊಂದರೆ ಇಲ್ದಿರೋ ಹೋಗಿ ಬರ್ಲಿಕ್ಕೆ ಈಸಿ ಆಗುತ್ತೆ. ಅವ್ರು ಸಹಾರ ಕೊಡ್ಬೇಕಂತ ನನ್ನ ಬೇಡಿಕೆ. ಸರ್ ಏನಿಲ್ಲ ಸರ್, ಈಗ ಅದು ಒಂದು ವೇಸ್ಟ್ ಮ್ಯಾನೇಜ್ಮೆಂಟ್ ಇದರಲ್ಲಿ ಏನೋ ಡಿ ಸಿ ಅವ್ರ ಕಡೆಯಿಂದ ಆದೇಶ ಆಗಿರೋದು. ಇದನ್ನ ನಮ್ಮ ಎ ಡಬ್ಲ್ಯೂ ಸಾಹೇಬರು ಅವ್ರ ಹೆಲ್ತ್ ಇನ್ಸ್ಪೆಕ್ಟರ್ ಹೆಲ್ತ್ ಡಿಪಾರ್ಟ್ಮೆಂಟು ಇದನ್ನ ಮುಂದುವರಿಸ್ಕೊಂಡು ಮಾಡ್ಬೇಕಂತಿದೆ. ಅವ್ರು ಮಾಡ್ಲಿಕ್ಕೆ ಫಸ್ಟ್ ಪ್ರಿಯಾರಿಟಿ ಗ್ರಾಸ್ ರೂಟ್ ಅಲ್ಲಿ ಗ್ರೌಂಡ್ ರೂಟ್ ಅಲ್ಲಿ ಅವರನ್ನು ಪ್ಲಾನ್ ಮಾಡ್ಕೋಬೇಕಾಗಿ ಬರುತ್ತೆ. ಏನ್ ಮಾಡ್ಬೇಕು, ಹೆಂಗ್ ಮಾಡಿದ್ರೆ ಇದು ಅನುಕೂಲ ಆಗತ್ತೆ ಅಂತ ಎಲ್ಲ ಕೂತು ಕೌನ್ಸಿಲರ್ಸ್ ಹತ್ರನೂ ಸ್ವಲ್ಪ ಕೋಆಪರೇಟ್ ಮಾಡಿಸಿ, ಕೌನ್ಸ ಡಿಸ್ಕಸ್ ಮಾಡಿಸಿ, ಆ ಅಫಿಷಿಯಲ್ಸ್ ಹತ್ರ ಡಿಸ್ಕಸ್ ಮಾಡ್ಕೊಂಡು ಯಾವ ಯಾವ, ಯಾಕಂದ್ರೆ ಒಂದೊಂದು ವಾರ್ಡ್ ಒಂದೊಂದು ತರ ಇರುತ್ತೆ. ಈಗ ನಾನ್ ಮೈನಿಂಗ್ ಅಲ್ಲಿ ಒಂಥರ, ಮೈನಿಂಗ್ ಕಡೆ ಒಂಥರ ಇರ್ತೈತೆ. ಮೈನಿಂಗ್ ಕಡೆಯಲ್ಲಿ ಆ ವಿಶಾಲವಾದ ಜಾಗ ಇರೋದ್ರಿಂದ ಎಲ್ಲಾದ್ರೂ ತಗೊಂಡೋಗಿ ಕಸಗಳು ಬಿಸಾಕಿದ್ರೇನು ಯಾರಿಗೂ ಏನು ಕಾಣಿಸಲ್ಲ, ಏನು ಇದಾಗಲ್ಲ. ಬಟ್ ನಾನ್ ಮೈನಿಂಗ್ ಏರಿಯಾದಲ್ಲಿ ಎಲ್ಲ ರೆಸಿಡೆನ್ಸಿಯಲ್ ಏರಿಯಾ, ಫಾರ್ ಎಕ್ಸಾಂಪಲ್ ನನ್ನ ವಾರ್ಡ್ ಈಗ ವಾರ್ಡ್ ನಂಬರ್ ಟ್ವೆಂಟಿ ಟೂ ತಗೊಂಡ್ರೆ ಸಾವಿರದ ಏಳ್ನೂರು ಮನೆಗಳಿದೆ. ಸಾವಿರದ ಏಳ್ನೂರು ಮನೆಗಳಲ್ಲಿ ಕಸದ ತೊಟ್ಟಿ ಅಂತ ಯಾಲ್ಲೂ ಸಪ್ರೇಟ್ ಆಗಿ ಏನಿಲ್ಲ. ಎಲ್ಲರೂ ಬೀದಿಯಲ್ಲಿ ತಂದು ಎಲ್ಲೂ ಹಾಕೋಕ್ಕಾಗಲ್ಲ. ಬೀದಿಯಲ್ಲಿ ಹಾಕೋದಾದ್ರೆ ಮೈನ್ ರಸ್ತೆಯಲ್ಲಿ ಹಾಕ್ಬೇಕಾಗಿ ಬರುತ್ತೆ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತಾನೆ ಗ- ಒಂದೊಂದು ಗಾಡಿ, ಒಂದೊಂದು ವಾರ್ಡ್ಗೆ ಒಂದೊಂದು ಗಾಡಿ ಕೊಟ್ಟಿದ್ದಾರೆ, ಒಂದು ಡ್ರೈವರ್ ಕೊಟ್ಟಿದ್ದಾರೆ, ಒಂದು ಸಪ್ರೇಟ್ ಮಾಡ್ಲಿಕ್ಕೆ ಒಂದು ಇವರು ಅಪ್ಲಿಕೇಶನ್ ಕೊಟ್ಟವ್ರೆ. ಇದನ್ನ ನಮ್ಮ ಜನ ಯಾರಿದ್ದಾರೆ, ನಮ್ಮ ರೆಸಿಡೆನ್ಸಸ್ ಎಲ್ಲ ಯಾರಿದ್ದಾರೆ, ದಿನ ಒಂದು ಅರ್ಧ ಗಂಟೆ ಹಿಂದೆ ಮುಂದೆ ಗಾಡಿ ಬಂದ್ರೇನು ಕಂಪಲ್ಸರಿ ಗಾಡಿಗೆ ಕೊಡ್ಬೇಕಂತ ನನ್ನ ಬೇಡಿಕೆ. ಗಾಡಿಗೆ ಕೊಟ್ರೆ ಅವ್ರು ಏನ್ ಮಾಡ್ತಾರೆ, ಒಂದ್ ಎರಡು ಆಲ್ರೆಡಿ ನಾವು ಟಬ್ ಕೊಟ್ಟಿದ್ವಿ, ಆಲ್ರೆಡಿ ನಾವು ಟಬ್ ಕೊಟ್ಟಿದ್ವಿ ಎರಡು ಟಬ್ಬು, ಅದನ್ನ ಸಪ್ರೇಟ್ ಮಾಡ್ಕೊಡಿ ಅಂತಾರೆ. ಯಾವುದು ನಮ್ಮ ಹಸಿ ಕಸ ಒಣ ಕಸ ಅಂತ. ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡ್ಕೊಟ್ಬಿಟ್ರೆ ಅವ್ರು ಅದೇ ಗಾಡಿಯಲ್ಲಿ ಹಾಕೊಂಡು ಹೋಗುವಾಗ ಸಪ್ರೇಟ್ ಸಪ್ರೇಟ್ ಆಗಿ ಹಾಕೊಂಡು ಹೋಗ್ತಾರೆ. ಅಲ್ಲಿ ವಿಲೇವಾರಿ ಮಾಡ್ಲಿಕ್ಕೆ ಅಲ್ಲಿ ಆ, ಏನಿದೆಯೋ ಗೊಬ್ಬರ ಮಾಡೋದು ಸಪ್ರೇಟು, ಪ್ಲಾಸ್ಟಿಕ್ಗಳನ್ನ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋದನ್ನ ಮಾಡ್ಕೊಳ್ತಾರೆ. ಇದಕ್ಕೆ ನಾವು ಫಸ್ಟ್ ಪ್ರಿಯಾರಿಟಿ ಅವ್ರು ಬೇಕಾಗಿರೋದನ್ನ ಅವರು ಸತ್ಯ ಸಮಯ ಇಲ್ಲಿ ಅಫಿಷಿಯಲ್ಸ್ ಇದ್ದಾರೆ, ಎಲ್ಲ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ನಮ್ ಗಾಡಿ ಬಂದು ಏಳು ಗಂಟೆ ಮೇಲೆ ಬರುತ್ತೆ. ಏಳು ಗಂಟೆಗೆ ಮೇಲೆ ಬರುವಾಗ ಬೆಳಗ್ಗೆ ಆರು ಗಂಟೆಗೆ ಆಫೀಸ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಕಸ ಹಾಕಕ್ಕಾಗಲ್ಲ. ಅವ್ರೇನ್ ಮಾಡ್ತಾರೆ, ಅದನ್ನ ಹೊರಗೆ ಎಸಿತಾರೆ. ಅದಕ್ಕೆ ನಾವೇನಾದ್ರೂ ಪ್ಲಾನ್ ಮಾಡ್ಕೋಬೇಕು ಫಸ್ಟ್ಗೆ. ನಾಳೆ ಬೆಳಗ್ಗೆ ಅವ್ರು ಕೊಡಕ್ಕಾಗಲ್ಲ, ನಾಳೆ ಬೆಳಗ್ಗೆ ಅವರು ಎಲ್ಲೇ ಹೊರಗಿಟ್ಟಿರೋ ಹೋಗ್ತಾರೆ. ಹೊರಗಿಟ್ಟು ಹೋದ್ರೆ ಕೆಳಗಿಟ್ರೆ ಈ ಹಸುಗಳು, ಈ ನಾಯಿಗಳು ಕಿತ್ತಾಡ್ಕೊಂಡು ಅದನ್ನ ತಗೊಂಡೋಗಿ ಬೀದಿಗೆ ತಂದತ್ತೆ. ಏನಾದ್ರೂ ಮೇಲೆ ಬಿಟ್ಟೋದ್ರೆ ಕೋ- ಕೋತಿಗಳು ಕಾಟ. ಅವ್ರು ಎಲ್ಲೂ ಹೊರಗಿಟ್ಟು ಹೋಗಕ್ಕಾಗಲ್ಲ, ಒಳಗಡೆ ಇರ್ಬೇಕು. ಒಳಗಡೆ ಇಟ್ರೆ ಅವರು ನಾಳೆನೂ ಹಾಕಕ್ಕಾಗಲ್ಲ. ಇದಕ್ಕೆ ಈ ಸಮಸ್ಯೆಗೆ ಬಗೆಹರಲಿಕ್ಕೆ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ನಾವು ಮುನ್ಸಿಪಾಲಿಟಿ ಕಡೆಯಿಂದ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದನ್ನ ಏನ್ ಮಾಡ್ಬೇಕು ಅಂತ ಅಂತ ಅರ್ಲಿ ಮಾರ್ನಿಂಗ್ ನಮಗೆ ಫೈವ್ ಇಂದ ಸಿಕ್ಸ್ ವರೆಗೂ ಏನಾದ್ರು ಒಂದು ಒಂದು ರೋಡ್ ನಿಂತದಿರೋದ್ರಲ್ಲಿ ಈ ವಾರ್ಡ್ಗಳಲ್ಲಿ ಅಂತ ಟೈ- ಸಮಯಗಳನ್ನ ನೋಡ್ಕೊಳ್ಳೋಣ. ಅದು ಇಲ್ದಿರ ಕೆಲ್ಸಕ್ಕೆ ಹೋಗ್ದಿರ ಮನೇಲಿ ಇರೋರ್ ಕಡೆ ಒಂದು ಒಂದು ಹತ್ತು ಗಂಟೆ ಮೇಲೆ ಗಾಡಿ ಹೋಗಂಗೆ ಪ್ಲಾನ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಈ ಎರಡು ದಿವಸದಿಂದ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಪಬ್ಲಿಕ್ ನಮ್ಗೆ ಸಪೋರ್ಟ್ ಮಾಡ್ಲೇಬೇಕಾಗಿ ಬರುತ್ತೆ. ಪಬ್ಲಿಕ್ ಕಡೆಯಿಂದ ಏನಾದ್ರು ತೊಂದರೆ ಇದೆ, ಅದಕ್ಕೆ ನಾವು ಅವ್ರ ಪರವಾಗಿ ಏನ್ ಮಾಡ್ಬೇಕು ನಾನು ಮಾಡ್ಕೊಡ್ತೀವಿ ಮುನ್ಸಿಪಾಲಿಟಿ ಕಡೆಯಿಂದ, ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಂತ ಹೇಳ್ಬೋದು.